Hello guys, welcome back to new vlog. ಇವತ್ತು ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಅಮ್ಮನ ಮನೆಗೆ ಹೊರಟಿದ್ದೀನಿ. ಸ್ಕೂಟಿಲಿ ಹೋಗ್ತಾ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಹಸ್ಬೆಂಡ್ ಮನೆಯಿಂದ ಅಮ್ಮನ ಮನೆಗೆ ಒಂದು 3 ಕಿಲೋಮೀಟರ್ಸ್ ಇದೆ. 3 ಕಿಲೋಮೀಟರ್ಸ್ ಇವತ್ತು ನಡೆಯೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಯಾಕೆ ಅಂತಂದರೆ ಅಮ್ಮನವರು ಅಕ್ಕನ ಮನೆಗೆ ಹೋಗಿದ್ದಾರೆ ಬ್ಯಾಂಗ್ಳೂರ್. ಸೊ ಅಲ್ಲೊಂದು ಹೂವಿದು ಗಿಡ ಇತ್ತು, ಗಿಡ ಅಂದರೆ ಮರ ಥರ ಇತ್ತದು, ಅದು ಬಿದ್ದುಬಿಟ್ಟಿದೆ. ಸೊ ಆಚೆ ಮನೆಯವ್ರಿಗೆಲ್ಲ ಹೋಗೋಕ್ಕಾಗ್ತಾ ಇಲ್ಲ ಅಂತ ಕಾಲ್ ಮಾಡಿದರು ಅಮ್ಮ. ಸ್ವಲ್ಪ ಅದನ್ನ ಹೋಗಿ ಕಡ್ದು ಬಾ ಅಂತ. ಸೊ ಅದನ್ನ ಕಡ್ದು ರೋಡ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ 3 ಕಿಲೋಮೀಟರ್ಸ್ ನಡಿಬೇಕು, ನೋಡೋಣ ಹೇಗಿರುತ್ತೆ ಜರ್ನಿ ಅಂತ. ಹೋಗ್ತಾ ನಮ್ಮ ಸ್ಕೂಲ್ ಸಿಗುತ್ತೆ, ಸ್ವಲ್ಪ ದೂರದಲ್ಲಿ ಕಾಣುತ್ತೆ. ನಾನು ನಿಮಗೆ ನಮ್ಮ ಸ್ಕೂಲ್ ನಾನು ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ನಮ್ಮ ಮದೆನಾಡು ವೆದರ್ ನೋಡಿ, ಅಲ್ಲೆಲ್ಲ ಇದ್ದ ಬೆಟ್ಟನೇ ಕಾಣಿಸ್ತಿಲ್ಲ, ಫುಲ್ ಮಂಜು ತುಂಬಿದೆ. ಸೊ ಎಸ್, ನಾನು ಮೇನ್ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈಚೆ ಹಿಂದೆ ಮದನ ಟೌನ್ ಇದೆ, ಈಚೆ ಹೋದರೆ ಅಮ್ಮನ ಮನೆ ಸಿಗುತ್ತೆ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲೇ ನಾವು ಸ್ಕೂಲಿಗೆ ಹೋಗುವಾಗ ನಡ್ಕೊಂಡು ಹೋಗ್ತಾ ಇದ್ವಿ. ಆಗ ನಮ್ಮ ಮನೆ ತುಂಬ ಹಿಂದೆ ಇತ್ತು, ಟೌನಿಂದ ತುಂಬ ಹಿಂದೆ ಇತ್ತು ಹಳೆ ಮನೆ. ಆವಾಗ ಅಲ್ಲಿಂದ ಒಂದು 6-7 ಕಿಲೋಮೀಟರ್ಸ್ ಆಗ್ತಿತ್ತೇನೋ ಸ್ಕೂಲ್ಗೆ, ಆದರೂ ನಡ್ಕೊಂಡೇ ಹೋಗ್ತಾ ಇದ್ವಿ. ಈಗ ಒಂದು 3 ಕಿಲೋಮೀಟರ್ಸ್ ನಡೆಯೋಕ್ಕಾಗಲ್ಲ. ಸೊ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಸೊ ಇದೇ ನೋಡಿ ರೋಡು, ಎಷ್ಟು ಚೆನ್ನಾಗಿದೆ ವೆದರೆಲ್ಲ. ಹಲೋ, ಸ್ವಲ್ಪ ದೂರ ವೀಡಿಯೋ ಮಾಡೋಕ್ಕಾಗಿಲ್ಲ, ಆಂಟಿ ಕಾಲ್ ಮಾಡಿದರು. ಸೊ ಹಾಗೆ ಮಾತಾಡ್ಕೊಂಡು ಬಂದೆ, ನಮ್ಮ ಸ್ಕೂಲೆಲ್ಲ ತೋರ್ಸೋಕ್ಕಾಗಿಲ್ಲ. ಸೊ ರಿಟರ್ನ್ ಹೋಗುವಾಗ ತೋರಿಸ್ಕೊಂಡು ಹೋಗ್ತೀನಿ. ಅರ್ಧ ದಾರಿ ಗಂಟೆ ಬಂದಿದ್ದೀನಿ, ಮೇನ್ ರೋಡ್ ಬಿಟ್ಟು ಒಳಗಿನ ರೋಡಲ್ಲಿ ಬರ್ತಾಯಿದ್ದೀನಿ. ಇಲ್ಲೆಲ್ಲ ನೋಡಿ ಫುಲ್ ಕಾಫಿ ತೋಟ ಎಲ್ಲ ಇದೆ. ಸೊ ಇಲ್ಲಿ ನಡ್ಕೊಂಡು ಹೋಗಬೇಕು, ಶಾರ್ಟ್ ಕಟ್ ಇದು. ಸೊ ಹೋಗೋಣ, ಇನ್ನು ಮನೆ ಹತ್ರ ಸಿಗ್ತೀನಿ. ಈಚೆ ಶುಂಠಿದು ತೋಟ ಎಲ್ಲ ಇದೆ, ಅದನ್ನೆಲ್ಲ ನಿಮಗೆ ಹೋಗುವಾಗ ತೋರಿಸ್ತೀನಿ. ನೋಡಿ ನಮ್ಮೂರಲ್ಲಿ ಗದ್ದೆ ಎಲ್ಲ ನಾಟಿ ಆಗಿದೆ, ಹೇಗೆ ಕಾಣಿಸ್ತಿದೆ ನೋಡಿ. ನಮ್ಮ ಗದ್ದೆ ಅಲ್ಲ, ರೋಡಲ್ಲಿ ಬರುವಾಗ ಸಿಕ್ತು, ಅದನ್ನ ವೀಡಿಯೋ ಮಾಡ್ತಾಯಿದ್ದೀನಿ. ನಾನೀಗ ಶಾರ್ಟ್ಕಟ್ ರೋಡಿಂದ ಮೇನ್ ರೋಡಿಗೆ ರೀಚ್ ಆಗ್ತಾ ಇದ್ದೀನಿ. ಅಲ್ಲೊಂದು ದೊಡ್ಡ ಮರ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಮೇನ್ ರೋಡ್ ಬರುತ್ತೆ. ಸೊ ಅದೊಂದು ಕಟ್ಟೆ, ಅದನ್ನ ಗೋಳಿ ಕಟ್ಟೆ ಅಂತ ಹೇಳ್ತಾರೆ. ಫೈನಲಿ ನಮ್ಮ ಮನೆ ಹತ್ರ ಹತ್ರ ಬಂತು. ಇಲ್ಲೊಂದು 80 ಮನೆ ಇದೆ, ಎಲ್ಲ ಸೇಮ್ ಮನೆಗಳು. ಅದರಲ್ಲಿ ನಮ್ಮದು ಒಂದು ಮನೆ. 2018ರಲ್ಲಿ ಕೊಡಗಲ್ಲಿ ಫ್ಲಡ್ ಆದ ಟೈಮಲ್ಲಿ ಯಾರ್ದೆಲ್ಲ ಮನೆ ಹೋಗಿತ್ತು ಅವ್ರಿಗೆ ಸ್ವಲ್ಪ ಜನರಿಗೆ ಈ ಏರಿಯಾದಲ್ಲಿ ಮನೆ ಕೊಟ್ಟಿರೋದು. ಸೊ ಅದೇ ಮನೆ, 80 ಮನೆ ಇದೆ. ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದೇನೋ ಒಂದು ಬಿಲ್ಡಿಂಗ್ ಕಟ್ಟಿ ಇಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿಂದ ಇದು ಫಸ್ಟ್ ಸಿಗೋ ಮನೆಗಳು. ಮುಂದೆಲ್ಲ ಹಂಚೆಲ್ಲ ಅವರವರೇ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ, ಮೊದಲು ಹಾಗಿರಲಿಲ್ಲ. ಸೊ ನೋಡಿ, ಇಲ್ಲೊಂದು ಒಂದೆರಡು ನಾಲ್ಕು ಮನೆ ಇದೆ. ಅಲ್ಲಿ ಬೇರೆ ಮನೆಗಳೆಲ್ಲ ಅಲ್ಲಿ ಕಾಣಿಸ್ತದೆ. ಆಮೇಲೆ ಇಲ್ಲೊಂದು ಚಿಕ್ಕ ಅಂಗಡಿ ಇದೆ, ಸಂಜೆ ಹೊತ್ತಿಗೆ ಓಪನ್ ಆಗುತ್ತೆ.
ಎಸ್ ನೋಡಿ, ಇದೇ ನಮ್ಮ ಮನೆ. ಇದಕ್ಕೆ ನಾವು ಹೊಸದಾಗಿ ಪೇಂಟ್ ಮಾಡಿದ್ದೀವಿ. ಹೇಗಿದೆ ಪೇಂಟ್? ಇದು ನೋಡಿ, ಬೇರೆ ಮನೆಗಳೆಲ್ಲ ಎಲ್ಲ ಮನೆ ಮುಂದೆ ಎಲ್ಲ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಅವರವರೇ ಮಾಡ್ಕೊಂಡಿದ್ದಾರೆ. ಸೊ ಇದು ನಮ್ಮ ಮನೆ. ಇಲ್ಲಿ ನೋಡಿ, ಈ ಮರ ಬಿದ್ದಿದೆ ಅಂತ ಹೇಳಿದ್ದು ಆಂಟಿ, ಆದರೆ ಬಿದ್ದಿಲ್ಲ.
ಹೋಗಿದ್ದು ವೇಸ್ಟ್ ಆಯಿತು. ಆ ಆಂಟಿ ಮನೆ ಮರ ಬಿದ್ದಿದೆ, ಅದು ಬಿದ್ದಿದೆ, ಹೋಗೋಕ್ಕಾಗಲ್ಲ ಅಂತೆಲ್ಲ ದೂರದಿಂದ ನೋಡಿ ಹೇಳಿದೆ. ಅಲ್ಲೋಗಿ ನೋಡಿದರೆ ಮರನೂ ಬಿದ್ದಿಲ್ಲ, ಹೂ ಗಿಡನೂ ಬಿದ್ದಿಲ್ಲ, ಏನಿಲ್ಲ. ಹಾಗೆ ಸೀದಾ ವಾಪಸ್ ಹೊರಟು ಬಂದೆ. ಬೇಕಾದರೆ ಅಮ್ಮನ ಮನೆಯಿಂದ ಒಂದು ಬೂದಿ ಕುಂಬಳ ಎತ್ಕೊಬಂದೆ. ಬಂದಿದ್ದಕ್ಕೆ ಅದಾದರೂ ಒಂದು ಇರಲಿ, ಒಂದೆರಡು ಮೂರು ದಿನ ಸಾಂಬಾರು ಮಾಡ್ಕೊಂಡು ತಿನ್ನು, ಜ್ಯೂಸ್ ಮಾಡ್ಕೊಂಡು ಕುಡಿಬೋದು, ಹೆಲ್ದಿ ಜ್ಯೂಸ್. ಸೊ ಇಲ್ಲಿ ನೋಡಿ, ನನ್ನ ಕೈಯಲ್ಲೊಂದು ಫ್ಲವರ್ ಇದೆ. ಅದೆಷ್ಟು ಚೆನ್ನಾಗಿದೆ ಅಂದರೆ, ಫ್ಲವರ್ ನೋಡೋಕಷ್ಟು ಚೆನ್ನಾಗಿಲ್ಲ, ಬರೀ ಮುರ್ರೆ ಇದು. ಆದರೆ ಅದರ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ, ಏನೋ ಚೆನ್ನಾಗಿದೆ, ಸ್ಮೆಲ್ ಮಾಡ್ತಾನೇ ಇರಬೇಕು ಅನಿಸುತ್ತೆ. ಹಾಂ, ನಿಮಗೇನಾದರೂ ಗೊತ್ತಿದೆಯಾ ಈ ಹೂವು ಯಾವುದು ಅಂತ? ಅಲ್ಲಿ ಪಕ್ಕದ ಮನೆ ಹತ್ರ ಇತ್ತು, ಎಲ್ಲ ಕಿತ್ಕೊಬಂದೆ. ಇದು ನೋಡಿ ಸೋಮಾರಿ ಕಟ್ಟೆ. ಇಲ್ಲಿ ಸಂಜೆ ಆದರೆ ಎಷ್ಟು ಜನ ಕೂತಿರ್ತಾರೆ ಗೊತ್ತಾ? ಇದಕ್ಕೆ ಸೋಮಾರಿ ಕಟ್ಟೆ ಅಂತ ಹೇಳ್ತೀವಿ ನಾವು. ಗೋಳಿ ಕಟ್ಟೆ ಅಂತ ಹೆಸರು, ನಾವಿಟ್ಟಿರೋ ಹೆಸರು ಸೋಮಾರಿ ಕಟ್ಟೆ. ಅಲ್ಲೇ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಒಂದು ನಾಲ್ಕೈದು ಜನ ಮಕ್ಕಳಿದ್ದಾರೇನೋ ಅಷ್ಟೇ. ನಾವು ಇಲ್ಲೇ ಹೋದರೆ ಸಹ ಮೇನ್ ರೋಡಿಗೆ ರೀಚ್ ಆಗುತ್ತೆ. ನಾನು ಇಲ್ಲೇ ಶಾರ್ಟ್ಕಟ್ಟಲ್ಲಿ ಹೊರಟೆ. ಆ ಸ್ಕೂಲಲ್ಲಿ ಒಂದು ನಾಲ್ಕೈದು ಮಕ್ಳು ಇರ್ಬೋದೇನೋ ಅಷ್ಟೇ. ಇನ್ನೊಂದು 2 ವರ್ಷದಲ್ಲಿ ಅದು ಕ್ಲೋಸ್ ಆಗುತ್ತೆ. ನಾವೆಲ್ಲ ಮೊದಲು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇರಬೇಕಾದ್ರೆ ಒಂದು ಕ್ಲಾಸಲ್ಲಿ 30 ಮಕ್ಕಳೆಲ್ಲ ಇರ್ತಾಯಿದ್ವಿ. ಆವಾಗ ಟೀಚರ್ಸು ಇರ್ತಾಯಿದ್ರು, ಚೆನ್ನಾಗಿ ಪಾಠನೂ ಮಾಡ್ತಾಯಿದ್ರು. ಇವಾಗ ಈ ಸ್ಕೂಲಲ್ಲಿ ಒಂದ ಎರಡೇನೋ ಟೀಚರ್ಸ್ನವ್ರು ಇದ್ದಾರೇನೋ ಅಷ್ಟೇ, ಮಕ್ಕಳಿರೋದು ಅಷ್ಟೇ. ಏನು ಪಾಠ ಮಾಡ್ತಾರೋ ಏನೋ. ಅಟ್ಲೀಸ್ಟ್ ಗೌರ್ಮೆಂಟ್ ಸ್ಕೂಲ್, ಅದು ಸ್ಕೂಲ್ ಕೂಡ ಬಿದ್ದೋಗೋಕ್ಕಾಗ್ದಂಗೆ ಆಗಿದೆ. ಹಳೆ ಬಿಲ್ಡಿಂಗೆಲ್ಲ ಬೀಳೋಕ್ಕಾಗಿದೆ, ಈಚೆಯಿಂದ ಕಾಣಿಸ್ತಿದ್ದಿಲ್ಲ ಅದು. ಅದರ ಆಚೆ ಸ್ವಲ್ಪ ಎರಡು ಚಿಕ್ಕ ಚಿಕ್ಕ ರೂಮ್ ಇದೆ ಅನಿಸುತ್ತೆ ಹೊಸದ್ದು, ಆದರೆ ಅದು ಬೀಳಕ್ಕಾಗಿದೆ. ಅದನ್ನು ಒಂದು ಚೆನ್ನಾಗಿ ಮಾಡಿ ಟೀಚರ್ಸ್ನವ್ರನ್ನೆಲ್ಲ ಹಾಕಿದರೆ, ಎಜುಕೇಷನ್ ಚೆನ್ನಾಗಿ ಕೊಟ್ಟರೆ ಗೌರ್ಮೆಂಟ್ ಸ್ಕೂಲು ಉಳಿಬೋದೇನೋ. ಇಲ್ಲ ಅಂದರೆ 2 ವರ್ಷದಲ್ಲಿ ಇದು ಕ್ಲೋಸ್ ಆಗುತ್ತೆ. ಹಾಗೆ ಎಲ್ಲ ಗೌರ್ಮೆಂಟ್ ಸ್ಕೂಲು ಕ್ಲೋಸ್ ಆಗುತ್ತೇನೋ. ಇಲ್ಲಿ ನೋಡಿ ಗಾಯ್ಸ್, ಎಲ್ಲಾನು ಶುಂಠಿ ಎಷ್ಟಿದೆ ಅಂದರೆ ಫುಲ್ ಏರಿಯಾನೇ ಶುಂಠಿ ಮಾಡಿಬಿಟ್ಟಿದ್ದಾರೆ ನೋಡಿ. ಏರಿಯಾ ಫುಲ್ ಶುಂಠಿ. ಸೊ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಮದನಾಡು ಸ್ಕೂಲ್. ಕೆಳಗೆದು ಕಾಲೇಜ್, ಮೇಲೆದು ಹೈಸ್ಕೂಲ್. ಇವಾಗ ಹೈಸ್ಕೂಲ್ ಇಲ್ಲ, ಇವಾಗ ಅದನ್ನ BGS ಮಾಡಿದ್ದಾರೆ, ಪ್ರೈಮರಿ ಸ್ಕೂಲ್. ಕೆಳಗೆದು ಮದನಾಡು ಕಾಲೇಜೇ ಇದೆ. ಇದು ನಮ್ಮದು ಕಾಲೇಜ್. ಅಲ್ಲಿ ಮೇನ್ ರೋಡ್ ರೀಚ್ ಆದ್ವಿ. ಆ್ಯಂಡ್ ಅದು ನೋಡಿ ನಮ್ಮ ಸ್ಕೂಲ್. ಸೊ ಫೈನಲಿ ನಮ್ಮ ಮನೆ ಹತ್ರ ರೀಚ್ ಆದೆ. ಅಂತೂ ಬೆಳಗ್ಗೆಯಿಂದ 10 ಗಂಟೆಯಿಂದ ನಡೀತಾನೇ ಇದ್ದೀನಿ, ನಡೀತಾನೇ ಇದ್ದೀನಿ. ಸೊ ಮನೆ ಹತ್ರ ರೀಚ್ ಆಗಿದ್ದೀನಿ ಇವಾಗ. ಸ್ವಲ್ಪ ಅಂಗಡಿಯಿಂದ ಥಿಂಗ್ಸ್ ತಗೊಂಡು ಬಂದೆ. ಎಸ್, ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.